ಪುರಸಭೆಯ ಸದಸ್ಯರಾಗಿ, ಎಂ ಎಲ್ ಎ ಆಗಿ, ಎಂ ಪಿ ಆಗಿ, ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿ ಕರ್ನಾಟಕದಲ್ಲಿ ಬಿ ಜೆ ಪಿಯನ್ನು ಕಟ್ಟುವಂಥ ಮತ್ತು ಅಧಿಕಾರಕ್ಕೆ ತರುವಂಥ, ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿಯ ಹೆಬ್ಬಾಗಿಲನ್ನು ತೆರೆದಂಥ ಯಡಿಯೂರಪ್ಪನವರು ಇವತ್ತು ಎಂಬತ್ತ ಎರಡು ಸಂವತ್ಸರಗಳನ್ನು ಮುಗಿಸಿ ಎಂಬತ್ಮೂರಕ್ಕೆ ಹೋಗ್ತಾ ಇದ್ದಾರೆ. ಅವರು ಇನ್ನೂ ನೂರು ಕಾಲ ಬಾಳಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಬಿ ಜೆ ಪಿಯನ್ನು ಅಧಿಕಾರ ತರುವಂಥದ್ದಕ್ಕೆ ಶ್ರಮವಹಿಸ್ತೀನಿ ಅನ್ನೋ ಮಾತನ್ನು ಕೂಡ ಈಗ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವೆಲ್ಲರೂ ಕೂಡ ಒಟ್ಟಾಗಿ ಈ ರಾಜ್ಯದಲ್ಲಿ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಮತ್ತೆ ಬಿ ಜೆ ಪಿಯನ್ನು ಅಧಿಕಾರಕ್ಕೆ ತರುವಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ. ಮತ್ತು ಇವತ್ತು ಯಡಿಯೂರಪ್ಪನವರಿಗೆ ಹುಟ್ಟುಹಬ್ಬದ ಶುಭಾಶಯ. ನಾನು, ಬಸವರಾಜ ಬೊಮ್ಮಾಯಿಯವರು, ನಮ್ಮ ವಿಶ್ವನಾಥ್ ಅವರು, ನಮ್ಮ ಆ, ನಾವೆಲ್ಲರೂ ಕೂಡ ಇವತ್ತು ಶುಭಾಶಯನ ಕೊಡ್ತಾ ಇದ್ದೀವಿ.